ಹಾಯ್ ಗಾಯ್ಸ್, ನಮಸ್ತೆ. ಇವತ್ತು ನನ್ನ ಮಗನಿಗೆ ನಾನು ಮಜ್ಜಿಗೆ ಅನ್ನ ಕೊಡ್ತಾಯಿದ್ದೀನಿ. ಹೇಗೆ ಕೊಡ್ತೀನಿ ಏನಂತ, ಮೊದಲು ಬಿಸಿ ಬಿಸಿ ಅನ್ನನ ಈ ಥರ ಒಂದು ಬೌಲ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನಾನು ಮಜ್ಜಿಗೆ ಅನ್ನ ಕೊಡ್ತಾ ಇರೋದ್ರಿಂದ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಯಾಕಂದರೆ ಅಗಗಳಿದ್ದಾಗ ಅದು ಗಂಟ್ಲು ಸಿಕ್ಕಾಕೊಂಡಂಗೆ ಆಗುತ್ತೆ. ಅದಾದಮೇಲೆ ಅದಕ್ಕೆ ಮಜ್ಜಿಗೆ ಹಾಕಿದ್ದೀನಿ. ಮಜ್ಜಿಗೆ ಅನ್ನ ಅಂದಮೇಲೆ ಅದಕ್ಕೆ ಮಜ್ಜಿಗೆನೇ ಹಾಕಬೇಕು, ಮೊಸರು ಬೇಡ. ಅದಾದ ನಂತರ ಈ ಥರ ಶುಂಠಿನ ಚೆಚ್ಕೊಂಡಿದ್ದೀನಿ. ಚೆಚ್ಕೊಂಡು ರಸನ ಮಜ್ಜಿಗೆ ಅನ್ನದೊಳಗಡೆ ಈ ಥರ ಹಾಕೋತಾ ಇದ್ದೀನಿ. ಇದು ಟೇಸ್ಟ್ ಕೊಡುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಇವಾಗ ಅದನ್ನು ಮಜ್ಜಿಗೆನ ನನ್ನ ಮಗನಿಗೆ ತಿನ್ನೋದಕ್ಕೆ ಕೊಡ್ತಾಯಿದ್ದೀನಿ. ನೋಡಿ, ಫಸ್ಟು ಬೇಡ ಬೇಡ ಅಂತಾನೆ, ಆಮೇಲೆ ತಿಂತಾನೆ. ಬೇಡ ಬೇಡ ಅನ್ನೋದೇ ಅವನಿಗೊಂದು ಆಟ ಅದು. <laughs> Thank you. Video ಇಷ್ಟ ಆದರೆ ಲೈಕ್ ಮಾಡಿ.